ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ತೋಟದಲ್ಲಿ ಯಾವ ಥರ ಮಳೆಗೆ ಅವಾಂತರ ಆಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇವಾಗ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಎಲ್ಲ ಕಡೆಯಲ್ಲೂ ಈ ಮಳೆ ಇದೆ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ನಮ್ಮ ತೋಟ ಫುಲ್ಲು ಸ್ವಿಮ್ಮಿಂಗ್ ಪೂಲ್ ಥರ ಆಗಿದೆ, ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಅಂಗಳ ಫುಲ್ಲು ಕೆಸರು ತುಂಬಿಕೊಂಡು ಒಳ್ಳೆ ಕೆಸರು ಗದ್ದೆ ಥರ ಆಗಿದೆ. ಹಾಗಾಗಿ ನಾವೀಗ ಕಾರನ್ನು ಮೇಲೇ ಇಟ್ಕೊಳ್ಳೋದು, ಅಂದರೆ ಟೈರಿಗೆ ಫುಲ್ಲು ಮಣ್ಣು ಸಿಕ್ಕಿ ಕಾರು ಮೇಲೆ ಮೂವ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಮೇಲೇ ಇಟ್ಬಿಟ್ಟಿದ್ದಾರೆ ಹಸ್ಬೆಂಡು. ಇವಾಗಂತೂ ಸಿಕ್ಕಾಪಟ್ಟೆ ಮೋಡ ಕೂಡ ಹಾಕಿಬಿಟ್ಟಿದೆ. ಸೊ ನೋಡಿ, ಇವಾಗ ಜೋರು ಮಳೆ ಬರುವ ಸಂಭವ ಕೂಡ ಇದೆ. ಹೀಗೆ ಮಾತಾಡ್ತಾ ನಾನಿವಾಗ ನಿಮ್ಮ ಜೊತೆ ನಮ್ಮ ತೋಟವನ್ನು, ನಮ್ಮ ತೋಡನ್ನು ಎಲ್ಲ ನಿಮ್ಮ ಜೊತೆ ಇವಾಗ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಹೋಗ್ತಾ ಜೋರು ಮಳೆಗೆ ಇಲ್ಲಿ ಕೂಡ ನೋಡಿ ಸ್ವಲ್ಪ ಈ ಥರ ಮಣ್ಣು ಎಲ್ಲ ಇದೆ. ಇದು ನಾವು ತೋಟಕ್ಕೆ ಹೋಗುವ ಸ್ಟೆಪ್. ನೋಡಿ, ಈ ಥರ ಕಲ್ಲು ಮಣ್ಣು ಎಲ್ಲ ಕೂಡ ದಾರಿಯಲ್ಲೇ ಬಂದು ನಿಂತ್ಕೊಂಡಿದೆ. ನೆಕ್ಸ್ಟ್ ರಾಘವ, ಇಲ್ಲಿ ರಾಘವ ಮತ್ತು ನಾನು ಕೂಡ ಇವತ್ತು ತೋಟವನ್ನು ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ನಿನ್ನೆಯಿಂದ ತೋಡಲ್ಲಿ ಈ ಥರ ನೀರು ಹರಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಜೋರು ಮುಗಿಲಕ್ಕಿದ್ದ.
ಅಮ್ಮ ಅದರಲ್ಲಿ ಬಿದ್ದಂಗೆ ಮಾಡ್ತಾ ಇದ್ದು.
ಇವಾಗ ಟೈಮು 5 ಗಂಟೆ ಕಳೆದಿದೆ. ಮೋಡ ಕೂಡ ಹಾಕಿದೆ, ಹಾಗಾಗಿ ಫುಲ್ಲು ಕತ್ಲೆ ಕತ್ಲೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ ಕೂಡ. ಇಲ್ಲಿ ನಮ್ಮ ಪ್ರತಿ ಕಣಿಯಲ್ಲಿ ನೋಡಿ ಈ ಥರ ಸ್ವಿಮ್ಮಿಂಗ್ ಪೂಲ್ ಥರ ನೀರು ತುಂಬಿಕೊಂಡಿದೆ. ನೋಡಿ ಇಲ್ಲೆಲ್ಲ ನಿನ್ನೆಯ ಜೋರು ಗಾಳಿ ಮಳೆಗೆ ಒಂದು 4ರಿಂದ 5 ಅಡಿಕೆ ಮರ ಕೂಡ ಬಿದ್ದು ಹೋಗಿದೆ, ಅಂದರೆ ಮುರಿದು ಬಿದ್ದಿರೋದು. ನೋಡಿ, ಇಲ್ಲಿ ಪ್ರತಿ ಬಾಳೆ ಗಿಡ ಕೂಡ ಹಾಗೆ ಫುಲ್ ವಾಲ್ಕೊಂಡ್ಬಿಟ್ಟಿದೆ. ಕೆಲವೊಂದು ನೆಲಸಮ ಆಗಿದೆ, ಕೆಲವೊಂದು ಈ ಥರ ಈಗಲೂ ಮತ್ತೇನೋ ಅಂತ ಹೇಳುವ ಹಾಗೆ ಈ ಥರ ವಾಲ್ಕೊಂಡು ಅಡಿಕೆ ಮರದ ಸಪೋರ್ಟಿಂದ ನಿಂತ್ಕೊಂಡಿದೆ. ಇದು ಕೂಡ ಅಷ್ಟೇ, ಇವಾಗ ಜೋರು ಗಾಳಿ ಬಂದಾಗ ಈ ಥರ ನೆಲದಲ್ಲಿ ಬಿದ್ದೋಗುತ್ತೆ. ನೋಡಿ, ಇಲ್ಲಿ ಎಳೆಯ ಬಾಳೆಕಾಯಿ ಕೂಡ ನೋಡಿ ಈ ಥರ ವೇಸ್ಟ್ ಇದು. ಪದಾರ್ಥ ಮಾಡೋದಕ್ಕೂ ಅಷ್ಟೊಂದು ಬೇಕಾಗಲ್ಲ, ಚೆನ್ನಾಗಿ ಬೆಳೆದ್ರೆ ಮಾರ್ಕೆಟಿಗಾದರೂ ಕೊಡೋಕ್ಕಾಗತ್ತೆ. ಈ ಥರ ಬರೀ ಎಳೆಯದಾದರೆ ಇದನ್ನು ಅಷ್ಟೊಂದು ಪದಾರ್ಥ ಮಾಡಿ ಕೂಡ ಮುಗಿಯಲ್ಲ. ನೋಡಿ, ಇವಾಗ ಇಲ್ಲಿ ಈ ಥರ ದಾಟ್ಕೊಂಡು ಹೋಗ್ಬೇಕಾಗ್ತಿದೆ. ನೋಡಿ, ಇಲ್ಲಿ ನೋಡಿ ಈ ಥರ ಇವಾಗಷ್ಟೇ ಅಡಿಕೆ, ಸಣ್ಣ ಸಣ್ಣ ಅಡಿಕೆ ಆಗುವ ಇದು ಚಿಕ್ಕ ಚಿಕ್ಕ ಅಡಿಕೆ ಗಿಡ ಅದೆಲ್ಲ ನೋಡಿ ಈ ಥರ ಮುರಿದು ಜೋರು ಗಾಳಿಗೆ ಮುರಿದು ನೆಲದಲ್ಲಿ ಬಿದ್ದಿದೆ. ತುಂಬ ಬೇಜಾರಾಗುತ್ತೆ. ಅಂದರೆ ಇವಾಗ ಫಲ ಬರುವಂತಹ ಅಡಿಕೆ ಗಿಡ, ಆಮೇಲೆ ಈ ಥರ ಬಾಳೆ ಗಿಡವನ್ನೆಲ್ಲ ನೋಡಬೇಕಿದ್ರೆ ತುಂಬ ಬೇಜಾರಾಗುತ್ತೆ. ನೋಡಿ, ಇವತ್ತು ನಿನ್ನೆ ನಾನು ಅಡಿಕೆ ಹೆಕ್ಕುವುದಕ್ಕೆ ಬಂದಿದ್ದೇನೆ. ಇವತ್ತು ಕೂಡ ಅಡಿಕೆ ಹೆಕ್ಕುವುದಕ್ಕೆ ಬರಲಿಲ್ಲ, ಜೋರು ಮಳೆ ಇತ್ತಲ್ವ ಹಾಗೆ. ಆಮೇಲೆ ಇವತ್ತೊಂದು ಫಂಕ್ಷನ್ಗೆ ಬೇರೆ ಹೋಗೋದಿತ್ತು, ಹಾಗಾಗಿ ಅಡಿಕೆ ಹೆಕ್ಕುವುದಕ್ಕೆ ತೋಟಕ್ಕೆ ಬರೋದಕ್ಕಾಗಲಿಲ್ಲ. ಇಲ್ಲಿ ಫಂಕ್ಷನ್ಗೆ ಹೋಗಬೇಕಿದ್ರೆ ನನಗೆ ಮಳೆಗೆ ಗಾಳಿಗೆ ತೆಂಗಿನಕಾಯಿ ಬಿದ್ದಿರೋದು ಕಂಡಿತು. ಹಾಗಾಗಿ ನಾನು ಆಲ್ರೆಡಿ ಒಂದು 8-10 ತೆಂಗಿನಕಾಯಿ ತಗೊಂಡು ಮನೆಗೆ ಹೋದೆ. ಜೊತೆಗೆ ನಾನೀಗ ಒಂದು ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಒಂದು ಶೂಟ್ ಮಾಡ್ಕೊಳ್ಳೋಣ ಅಂತ ಮೊಬೈಲ್ ತೊಗೊಂಡು ಬಂದಿರುವಂಥದ್ದು. ಸ್ವಲ್ಪ ನನಗೆ ಅಡಿಕೆ ಕೂಡ ಇವಾಗ ಬಕೆಟಲ್ಲೆಲ್ಲೋ ಇಟ್ಟು ಹೋಗಿದ್ದೇನೆ. ಇವಾಗ ಕರೆಕ್ಟ್ ನೆನಪಿಲ್ಲ ನನಗೆ ಎಲ್ಲಿ ಇಟ್ಟಿದ್ದೇನೆ ಅಂತ, ನೋಡ ಹುಡ್ಕೋಣ. ನೋಡಿ, ಇಲ್ಲಿ ಕೂಡ ಅಷ್ಟೇ ಈ ಥರ ಬಾಳೆ ಗಿಡ ಬಿದ್ದುಬಿಟ್ಟಿದೆ. ಪ್ರತಿ ಈ ಥರ ಕಣಿಯಲ್ಲಿ ಅಡಿಕೆ ಮರದ ಬುಡದಲ್ಲಿ ಈ ಥರ ನೀರು ತುಂಬ್ಕೊಂಡು ಬಿಟ್ಟಿದೆ. ಫುಲ್ ಯಾವ ಥರ ಇತ್ತು ಬೇಸಿಗೆ ಕಾಲದಲ್ಲಿ ನಮ್ಮ ತೋಟ ಅಂತ ಆಲ್ರೆಡಿ ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇವಾಗ ನೋಡಿ ಈ ಥರ ಆಗಿದೆ. ನೋಡಿ, ಇವಾಗ ಇಲ್ಲಿ ಇನ್ನೊಂದು ಅಡಿಕೆ ಗಿಡ ಫುಲ್ಲು ಸೀಳ್ಕೊಂಡು ಬಿದ್ದುಬಿಟ್ಟಿದೆ. ಇಲ್ಲಿ ಕೂಡ ಅಷ್ಟೇ ನೋಡಿ, ಈ ಥರ ಇವಾಗ ಒಂದು ಬಾಳೆ ಗಿಡ ನೋಡಿ, ಎಳೆದು ಬಾಳೆಕಾಯಿ ನೋಡಿ ಈ ಥರ ಬಿದ್ದುಬಿಟ್ಟಿದೆ ನೋಡಿ. ನೆಕ್ಸ್ಟ್ ಹೂವು ಅಲ್ಲಿ ಇಟ್ಟಿದ್ದೇನೆ ನಂದು ಅಡಿಕೆ ಹೆಕ್ಕುವಂತಹ ಬುಟ್ಟಿ. ಸೊ ಅದನ್ನು ಕೂಡ ನಾನು ಇವಾಗ ತಗೊಂಡು ಹೋಗ್ತೇನೆ. ನೋಡಿ, ಇಲ್ಲಿ ಅಲ್ಲಲ್ಲಿ ಅಡಿಕೆ ಕೂಡ ಬಿದ್ದುಬಿಟ್ಟಿದೆ. ನೋಡಿ, ಈ ಥರದ ಅಡಿಕೆ ಇದು ಫುಲ್ ನೋಡಿ ಈ ಥರದ್ದಿದೆ. ಇದು ಒಣಗಿದ ಅಡಿಕೆ, ಇದನ್ನು ಇನ್ನು ಹೋಗಿ ಸುಲಿಬೇಕು. ನನಗೆ ಮೊದಲು ಈ ಥರ ಅಡಿಕೆ ಸುಲಿಯೋದಕ್ಕೆಲ್ಲ ಗೊತ್ತಿರಲಿಲ್ಲ. ಇವಾಗ ರೀಸೆಂಟಾಗಿ ಒಂದೆರಡು ವರ್ಷದಿಂದ ನಾನು ಕಲ್ತಿರೋದು. ಬಟ್ ತುಂಬ ಫಸ್ಟ್ ನನಗೆ ಅಡಿಕೆ ಸುಲಿಯೋದಕ್ಕೆಲ್ಲ ಬರೋದಿಲ್ಲ. ನಾನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸುಲಿಯೋದು. ಅಂದರೆ ಇದು ಅಡಿಕೆ ಕೊಯ್ಲಿಂದೆಲ್ಲ ನಾನು ಅಡಿಕೆ ಸುಲಿಯೋದಿಲ್ಲ. ಈ ಥರ ಮಳೆಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಅಡಿಕೆ ಬರುತ್ತಲ್ವ, ಅಡಿಕೆ ಸಿಗುತ್ತಲ್ವ, ಅದನ್ನು ನಾನು ಸುಲಿತೀನಷ್ಟೇ. ಇವಾಗ ನಾನು ಬೇಗ ಬೇಗನೆ ಈ ಅಡಿಕೆಯನ್ನು ತುಂಬಿಸ್ಕೊಳ್ತೀನಿ ಈ ಬಕೆಟಿಗೆ. ನೋಡಿ, ಆವಾಗ ನಾನು ತೆಂಗಿನ ಕಾಯಿ ತೊಗೊಂಡೋಗೋದಕ್ಕೆ ಬಂದಿದ್ದೆ ಅಂತ ಹೇಳಿದೆ ಅಲ್ಲ, ಆವಾಗ ಸ್ವಲ್ಪ ನಂಗೆ ಅಡಿಕೆ ಸಿಕ್ತು. ಇದು ಎಲ್ಲ ಒಣಗಿದ ಅಡಿಕೆನೇ, ಮಳೆಗೆ ಚಂಡಿ ಆಗಿಬಿಟ್ಟಿದೆ. ಸೊ ಈ ಚಂಡಿಯಾದ ಅಡಿಕೆಯನ್ನು ನಾನು ಆವಾಗಲೇ ಮನೆಗೆ ತೊಗೊಂಡೋದಾಗಲೇ ಅಡಿಕೆ ಸುಲಿದು ಆಮೇಲೆ ಇದನ್ನು ಒಣಗಿಸೋದು. ಯಾಕಂದರೆ ಇದು ಸಿಪ್ಪೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿದೆ ಅಲ್ಲ, ಅದರ ಒಳಗಡೆ ಇರುವಂಥ ಅಡಿಕೆ ಕೂಡ ಫುಲ್ ಚಂಡಿಯಾಗಿ ಹೋಗುತ್ತೆ, ಬೇಗ ಒಣಗೋದಿಲ್ಲ. ಹಾಗಾಗಿ ಅಡಿಕೆಯನ್ನು ಸುಲಿದು ಆಮೇಲೆ ಅದನ್ನು ಒಣಗಿಸುವಂಥದ್ದು.
ಇವಾಗ ತುಂಬ ಹಣ್ಣಡಿಕೆ ಎಲ್ಲ ಏನು ಸಿಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹಣ್ಣಡಿಕೆ, ಒಂದು 5-6 ಹಣ್ಣಡಿಕೆ ಎಲ್ಲ ಸಿಗೋದು. ಬೇಸಿಗೆ ಕಾಲದಲ್ಲಿ ಬೀಳದೇ ಇರುವಂತಹ ಅಡಿಕೆ ಎಲ್ಲ ಇವಾಗ ಒಣಗಿ ಇವಾಗ ಈ ಥರದ ಅಡಿಕೆ ಸಿಗ್ತಾ ಇದೆ. ಇದನ್ನು ನಾವು ಈ ಥರದ ಅಡಿಕೆಯನ್ನು ನಾವು ಕೊಟ್ಟಡಕ್ಕೆ ಅಂತ ಹೇಳ್ತೀವಿ. ಅದೇ ನಾನು ಆವಾಗಲೇ ಹೇಳ್ದ ಹಾಗೆ ಇದನ್ನು ಇನ್ನು ಹೋಗಿ ಸುಲಿಬೇಕು. ನಿನ್ನೆ ನನಗೆ ಆಲ್ಮೋಸ್ಟು ಅರ್ಧ ಬಕೆಟ್ನಷ್ಟು ಅಡಿಕೆ ಸಿಕ್ಕಿತ್ತು. ಅದನ್ನು ನಾನು ಸಂಜೆ ಎಲ್ಲ ಸುಲಿದು ಹಾಕಿದ್ದೆ. ಇನ್ನಿವಾಗ ಇವತ್ತು ಮನೆಗೆ ಹೋದ್ಮೇಲೆ ಇದನ್ನು ಕೂಡ ನನಗೆ ಸುಲಿಯುವುದಕ್ಕಿದೆ. ಇದು ಇವತ್ತಿನ ನಾನು ಸಂಜೆಯ ದಿನಚರಿ ವ್ಲಾಗ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆವಾಗ ನಾನು ತೋಡು ತೋರಿಸಿದೆ ಅಲ್ಲ, ತೋಡಲ್ಲಿ ನೋಡಿ ಆ ಥರ ಕೆಂಪು ಕೆಂಪು ನೀರು ಬರಬೇಕಿದ್ರೆ ನಮ್ಮ ಬಾವಿಯಲ್ಲಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿ ನೀರು ಬರ್ತಿದೆ. ಏನು ಮಾಡೋಕ್ಕಾಗಲ್ಲ, ಇದೇ ನೀರನ್ನು ನಾವು ಫಿಲ್ಟರ್ ಮಾಡಿ ಕುಡಿಯೋದು. ಆಮೇಲೆ ನಮ್ಮ ಡೈಲಿ ಖರ್ಚಿಗೆಲ್ಲ ಈ ಬಾವಿಯಿಂದನೇ ನಾವು ನೀರನ್ನು ಯೂಸ್ ಮಾಡ್ಕೊಳ್ತೀವಿ. ನೋಡಿ ಇಲ್ಲಿ ಇನ್ನೊಂದು ಅಡಿಕೆ ಗಿಡ ಕೂಡ ಈ ಥರ ನೋಡಿ, ಇದು ಫುಲ್ ಅಡಿಕೆ ಆಗುವಂಥ ಅಡಿಕೆ ಬೆಳೆ ನೆಕ್ಸ್ಟ್ ಬರುವಂತಹ ಗಿಡ ಇದೆಲ್ಲ ನೋಡಿ ಈ ಥರ ಬಿದ್ದುಬಿಟ್ಟಿದೆ. ತುಂಬ ಬೇಜಾರಾಗುತ್ತೆ ಈ ಥರದ ಅಡಿಕೆ ಮರ ಎಲ್ಲ ಬಿದ್ದು ಸುಮ್ಮನೆ ವೇಸ್ಟು. ಆ ಥರದ ಅಡಿಕೆ ಅದಕ್ಕೆ ಅದನ್ನು ನಾವು ಉರುವೆ ಅಂತ ಹೇಳ್ತೀವಿ. ಆ ಥರದ ಅಡಿಕೆಗೆಲ್ಲ ಇವಾಗ ಮಾರುಕಟ್ಟೆಯಲ್ಲಿ ಅಷ್ಟೇನು ರೇಟ್ ಸಿಗಲ್ಲ. ಫುಲ್ಲು ಅಡಿಕೆ ಒಣಗಿ ಅಡಿಕೆ ಹಣ್ಣು ಕೊಯ್ದು ಅದನ್ನು ನಾವು ಒಣಗಿಸಿದ್ರೆ ಮಾತ್ರ ಚೆನ್ನಾಗಿ ರೇಟ್ ಸಿಗೋದು. ಈ ಥರದ ಸಣ್ಣ ಸಣ್ಣ ಅಡಿಕೆಗೆಲ್ಲ ಏನೂ ರೇಟ್ ಸಿಗಲ್ಲ ನೋಡಿ. ನೆಕ್ಸ್ಟ್ ಇದು ಬೂದಿಯನ್ನು ಈ ಥರ ನಾವು ಗೋಣಿಯಲ್ಲಿ ಹಾಕಿ ಈ ಥರ ಟರ್ಪಲನ್ನು ಮುಚ್ಚಿಟ್ಕೊಂಡಿರೋದು. ನೆಕ್ಸ್ಟು ಮಳೆಗಾಲದಲ್ಲಿ ಇದನ್ನು ಹಾಕೊಂಡು ಬಿಡೋಣ ಅಂತ. ಬಟ್ ಇವಾಗ ಜೋರು ಮಳೆ ಇರುವಾಗೆಲ್ಲ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಮಳೆ ಹನೀತಾ ಇರುತ್ತಲ್ಲ ಆವಾಗ ಈ ಥರ ಬೂದಿಯನ್ನು ನೆಕ್ಸ್ಟು ನಾವು ಅಡಿಕೆ ಮರದ ಬುಡ, ತೆಂಗಿನ ಮರದ ಬುಡ, ಆಮೇಲೆ ಬಾಳೆ ಗಿಡದ ಬುಡ ಇದಕ್ಕೆಲ್ಲ ಬೂದಿಯನ್ನು ಹಾಕ್ಕೊಳ್ತೀವಿ. ನೋಡಿ ಇಲ್ಲಿ ಅಂತೂ ಒಂದು ಕಣಿ ಫುಲ್ಲು ಸ್ವಿಮ್ಮಿಂಗ್ ಪೂಲೇ ಆಗೋಗಿದೆ. ನಾನು ಇದನ್ನು ಇವಾಗ ಯಾಕೆ ಈ ಥರ ಆಯಿತು ಅಂತ ಮುಂದೆ ನಿಮಗೆ ತೋರಿಸ್ತೇನೆ ಈ ವಿಡಿಯೋದಲ್ಲಿ. ನೋಡಿ ಒಂದು ಸಣ್ಣ ಹಾರೆ ಕೂಡ ತೊಗೊಂಡು ಬಂದಿದ್ದೇನೆ. ಇದನ್ನು ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಇರೋದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಅಂದರೆ ಅಲ್ಲಿ ನಾವು ಬೇಸಿಗೆ ಕಾಲದಲ್ಲಿ, ನಾನು ಈ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಬೇಸಿಗೆ ಕಾಲದಲ್ಲಿ ನಾವು ಈ ಸಣ್ಣ ಕಣಿಗೆ ಕಟ್ಟ ಅಂತ ಕಟ್ತೀವಿ. ಸೊ ಆ ಸಣ್ಣ ಕಟ್ಟವನ್ನು ಇವಾಗ ನಾವು ಓಪನ್ ಮಾಡಿರಲಿಲ್ಲ, ನಮಗೆ ಲೇಬರ್ಸ್ ಸಿಕ್ಕದೆ ಆ ಥರನೇ ಉಳ್ಕೊಂಡ್ಬಿಟ್ಟಿದೆ. ಅದರ ಕಟ್ಟ ತೆಗಿಲಿಲ್ಲ, ಅಂದರೆ ಅಲ್ಲಿ ಕಲ್ಲು ಮಣ್ಣು ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಈ ಪ್ರತಿ ಕಣಿಯಲ್ಲಿ ಈ ಥರ ನೀರು ತುಂಬಿಕೊಂಡಿರೋದು. ನೋಡೋಣ, ನಾನು ಹಾರೆ ತಗೊಂಡು ಬಂದಿದ್ದೀನಿ ಸಣ್ಣದು. ನಂಗೆ ಸಾಧ್ಯ ಆದರೆ ಅದನ್ನು ತೆಗಿತೀನಿ, ಇಲ್ಲ ಅಂದರೆ ನೋಡಬೇಕು. ನೋಡಿ ಇಲ್ಲಿ ಪ್ರತಿ ಒಂದು ಕಣಿಯಲ್ಲೂ ಸಹ ಈ ಥರ ನೀರು ತುಂಬಿಕೊಂಡಿದೆ. ನೋಡಿ ಅಲ್ಲಿ ಇನ್ನೊಂದು ಬಾಳೆ ಗಿಡ ಕೂಡ ಬಿದ್ಕೊಂಡ್ಬಿಟ್ಟಿದೆ ಫುಲ್ಲು. ನೋಡಿ ಇವಾಗ ಜೋರು ಮಳೆ ಬರುವ ಒಂದು ಪಾಸಿಬಿಲಿಟೀಸ್ ಕೂಡ ಇದೆ. ನನ್ನ ರೆಗ್ಯುಲರ್ ವ್ಯೂವರ್ಸಿಗಾದರೆ ಗೊತ್ತಿರುತ್ತೆ, ನಾನು ತೋಟದಲ್ಲಿ ಕೆಲಸ ಮಾಡಬೇಕಿದ್ರೆ ನನ್ನ ತೋಟದ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆವಾಗ ಕಟ್ಟ ಕಟ್ಟಿದೆ, ಈ ಥರ ನೀರೆಲ್ಲ ತುಂಬ್ಕೊಂಡು ಬಿಟ್ಟಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ಇಲ್ಲಿ ನೋಡಿ, ಇದು ಮೇನ್ ಕಣಿ ನಮ್ಮದು. ಈ ಥರ ಇಲ್ಲಿಂದ ನೋಡಿ ಫುಲ್ಲು ಯಾವ ಥರ ಕಣಿಯಲ್ಲಿ ನೀರು ನೋಡಿ, ಕೆಸರು ನೀರು ತುಂಬ್ಕೊಂಡು ಬಿಟ್ಟಿದೆ ಅಂತ. ಅದರ ಜೊತೆಗೆ ನೋಡಿ ಈ ಥರ ಸಣ್ಣ ಸಣ್ಣ ಅಡಿಕೆ ಗಿಡದ ಬುಡದಲ್ಲಿ ಕೂಡ ನೀರು ತುಂಬ್ಕೊಂಡು ಬಿಟ್ಟಿದೆ. ಬನ್ನಿ, ಕಟ್ಟ ಕಟ್ಟಿರೋದು ಎಲ್ಲಿ ನೋಡಿ, ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ಇದು ಕಟ್ಟ ಕಟ್ಟಿರೋದು ಅಂದರೆ ಕಲ್ಲು ಮತ್ತು ಇಲ್ಲಿ ಈ ಥರ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇದೆ. ಇಲ್ಲಾಂದರೆ ಫುಲ್ಲು ಅರ್ಧದವರೆಗೆಲ್ಲ ಮುಳುಗ್ತಿತ್ತು ಏನೋ, ಇಲ್ಲ ಇದರ ಮೇಲೆ ಕಟ್ಟದ ಮೇಲೆ ನೀರು ಹೋಗ್ತಾ ಇತ್ತು. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹೋಗ್ತಾ ಇರೋದ್ರಿಂದ ಅಷ್ಟೇ ನೀರು ತುಂಬಿಕೊಂಡಿರೋದು. ನೋಡೋಣ, ನನಗೆ ಆಗೋದಿದ್ದರೆ ಮೇಲ್ಗಡೆಯಿಂದ ಸ್ವಲ್ಪ ನೀರು ಹೋಗೋದಕ್ಕೆ ನಾನು ದಾರಿ ಮಾಡಿಕೊಡ್ತೀನಿ. ಸೊ ನಾನು ಇವಾಗ ಒಂದು ಸಲ ಇವಾಗ ನನಗೆ ಅದು ಕೆಲಸ ಇದೆ. ಟ್ರೈಪೋಡೆಲ್ಲ ಏನು ತೊಗೊಂಡು ಬಂದಿಲ್ಲ ನಾನು, ಜಸ್ಟ್ ಮೊಬೈಲ್ ಮಾತ್ರ ತೊಗೊಂಡು ಬಂದಿರೋದು. ನನಗೆ ಫಸ್ಟ್ ತೋಟಕ್ಕೆ ಬರಬೇಕಿದ್ರೆ ವೀಡಿಯೋ ಮಾಡುವಂತಹ ಒಂದು ಯಾವುದೇ ಪ್ಲ್ಯಾನ್ ಎಲ್ಲ ಏನಿರಲಿಲ್ಲ. ಆವಾಗಲೇ ಹೇಳಿದೆ ಅಲ್ಲ, ನಾನು ಫಂಕ್ಷನ್ಗೆ ಹೋಗೋದಿತ್ತು, ಹಾಗಾಗಿ ಇಲ್ಲೇ ತೋಟದಲ್ಲೇ ಫಂಕ್ಷನ್ಗೆ ಹೋಗಿರೋದು. ಆವಾಗ ತೆಂಗಿನಕಾಯಿ ಬಿದ್ದಿರೋದು ಕಂಡಿತ್ತು, ಅದನ್ನು ತೊಗೊಂಡೋಗೋದಕ್ಕೆ ಅಂತ ಗೋಣಿ ತೊಗೊಂಡು ಬಂದಿದ್ದೆ. ಗೋಣಿ ಚೀಲದಲ್ಲಿ ಹಾಕಿ ತೆಂಗಿನಕಾಯಿ ಕೂಡ ತೊಗೊಂಡೋದೆ. ಆವಾಗ ಈ ಥರ ಫುಲ್ಲು ಕಣಿಯಲ್ಲೆಲ್ಲ ನೀರು ತುಂಬಿಕೊಂಡಿದೆ. ನೋಡೋಣ, ಆಗೋದಿದ್ರೆ ನನಗೆ ಹಾರೆಯ ಮುಖಾಂತರ ಈ ಥರ ಕಣಿಯನ್ನು ಓಪನ್ ಮಾಡಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಟೈಮು ನಾನು ಇವಾಗ ಇದನ್ನು ಪಾಸ್ ಮಾಡ್ತೀನಿ ವಿಡಿಯೋನ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಆ ಕಟ್ಟದ ಮೇಲಿನ ಕಲ್ಲನ್ನು ನಂಗೆ ತೆಗೆಯೋದಕ್ಕಾಗುತ್ತಾ ಅಂತ ನಾನು ಟ್ರೈ ಮಾಡ್ತೀನಿ. ಟ್ರೈಪೋಡೆಲ್ಲ ಏನು ತೊಗೊಂಡು ಬಂದಿಲ್ಲದೆ ಇರೋದ್ರಿಂದ ನಂಗೆ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗ್ತಿಲ್ಲ. ನೋಡಿ, 2-3 ಕಲ್ಲು ತೆಗೆದೆ, ಇವಾಗ ಸ್ವಲ್ಪ ನೀರು ಹೋಗ್ತಾ ಇದೆ. ಅಂದರೆ ನಾಳೆ ಬೆಳಿಗ್ಗೆಗೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದ್ದರೆ ಫುಲ್ಲು ನೀರು ತುಂಬಿಕೊಂಡು ಅಡಿಕೆ ಗಿಡದ ಅಡಿಕೆ ಮರದ ಬುಡದಲ್ಲೆಲ್ಲ ತುಂಬ ನೀರು ಅರ್ಧ ಅರ್ಧ ತುಂಬ್ಕೊಂಡು ಬಿಡ್ಬೋದು ಅಂತ ನಾನಿವಾಗ ಇಷ್ಟು ಓಪನ್ ಮಾಡ್ಕೊಂಡಿರೋದು. ನೋಡೋಣ, ಆಗೋದಿದ್ರೆ ಇನ್ನೊಂದೆರಡು ಕಲ್ಲು ತೆಗೆದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀನಿ. ರಾಘವ್ ಬೇರೆ ಕರೀತಾ ಇದ್ದಾನೆ ಮನೆಯಿಂದ. ಆಮೇಲೆ ಜೋರು ಮುಗಿಲು ಕೂಡ ಇದೆ, ತುಂಬ ಮುಗಿಲು ಬೇರೆ ಹಾಕಿಬಿಟ್ಟಿದೆ, ಜೋರು ಮಳೆ ಕೂಡ ಬರ್ಬೋದು. ಹಾಗಾಗಿ ಆದರೆ ಅದು ಮೇಲ್ಗಡೆ ಇರುವಂತಹ ಎರಡು ಕಲ್ಲನ್ನು ಕೂಡ ತೆಗೆದ್ಬಿಟ್ಟು ಆಮೇಲೆ ನಾನು ಮನೆಗೆ ಹೋಗ್ತೀನಿ.
ಸರಿ, ತುಂಬ ಕಲ್ಲು ತೆಗೆಯುವುದಕ್ಕೆ ನಂಗೆ ಸಾಧ್ಯವಾಗ್ತಾ ಇಲ್ಲ. ನಾಳೆ ಲೇಬರ್ಸನ್ನು ಕರೆದ್ಬಿಟ್ಟು ಇದನ್ನು ಕ್ಲಿಯರ್ ಮಾಡಿಸ್ತೇನೆ. ಸೊ ನಾನು ಇವಾಗ ಮನೆಗೆ ಹೊರಟೋಗ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಮುಗಿಲಾಕಿದೆ, ಜೋರು ಮಳೆ ಕೂಡ ಬರುವ ಚಾನ್ಸಸ್ ಇದೆ. ಹಾಗಾಗಿ ನಾನು ಕೂಡ ಮನೆಗೆ ಹೊರಟೋಗ್ತೀನಿ. ನೋಡಿ, ಈ ಥರ ಓಪನ್ ಆಯಿತು. ತುಂಬ ನೀರು ಈ ಥರ ಸ್ಟೋರೇಜ್ ಆಗೋದಕ್ಕಿಂತ ಸ್ವಲ್ಪ ಆದರೂ ಕ್ಲಿಯರ್ ಆಗಲಿ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ಇದನ್ನು ಮಾಡಿರೋದು. ಇನ್ನೂ ಜೋರು ಮಳೆ, ರಾತ್ರಿ ಇಡೀ ಜೋರು ಮಳೆ ಬರ್ತಾ ಇದ್ದರೆ ಈ ಸಣ್ಣ ಬ್ರಿಡ್ಜ್ ಇದೆಯಲ್ಲ, ಅದರ ಮೇಲ್ಗಡೆ ನೀರು ಬರ್ಬೋದು. ನೋಡಿ, ಈ ಥರ ಪ್ರತಿಯೊಂದು ಏನು ಅಡಿಕೆ ಗಿಡ ಇದರ ಮಧ್ಯೆ ಎಲ್ಲ ತುಂಬ ನೀರು ತುಂಬ್ಕೊಂಡು ಬಿಟ್ಟಿದೆ. ನೋಡಿ, ಇಲ್ಲಿ ನೋಡಿ. ಸೊ ತುಂಬ ಕತ್ಲಾಗಿರೋದ್ರಿಂದ ಇವಾಗ ಏನು ಕ್ಲಿಯರಾಗಿ ವಿಡಿಯೋ ನನಗೆ ಕ್ಯಾಪ್ಚರ್ ಮಾಡೋಕ್ಕಾಗ್ತಿಲ್ಲ. ನಾನು ಕೂಡ ಮನೆಗೆ ಹೋಗ್ತಾ ಇದ್ದೇನೆ. ಆದರೆ ನಾನು ನೆಕ್ಸ್ಟು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲೇ ವಿಡಿಯೋವನ್ನು ಸ್ಟಾಪ್ ಮಾಡ್ತೀನಿ.